Bigg Boss ಮೊದಲ ಫಿನಾಲೆಗೆ ಆಯ್ಕೆಯಾಗಲು ಹಾಗೂ ನಾಮಿನೇಷನ್ ಇಂದ ಪಾರಾಗಲು ಬಿಗ್ ಬಾಸ್ ಈಗ ಟಾಸ್ಕ್ ನೀಡಿದ್ದು, ಅದರಲ್ಲಿ ಕೊನೆಯದಾಗಿ ರಾಶಿಕಾ ಹಾಗೂ ಕಾವ್ಯ ಅವರು ಇದ್ದು, ಇವರಿಬ್ಬರಲ್ಲಿ ಕೊನೆಯ ಟಾಸ್ಕ್ win ಆಗಿ ಫೈನಲಿಸ್ಟ್ ಆಗಿದ್ದು ಯಾರು? ಹಾಗೆಯೇ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದ್ದು, ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೂರು ಸ್ಪರ್ಧಿಗಳು ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ ಫೈನಲಿಸ್ಟ್ ಆಗಲು ಕೊನೆಯ ಟಾಸ್ಕ್ ನೀಡಿದ್ದು, ಅದರಲ್ಲಿ ಕಾವ್ಯ ಹಾಗೂ ರಾಶಿಕಾ ಅವರಲ್ಲಿ ಯಾರು ವಿನ್ ಆಗಿದ್ದು ಅನ್ನೋದನ್ನ. Biggboss Season 12ರ ಮೂರನೇ ವಾರದಲ್ಲಿ ಒಟ್ಟು 13 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಈ 13 ಸ್ಪರ್ಧಿಗಳಿಗೆ ತಮ್ಮನ್ನ ತಾವು ನಾಮಿನೇಷನ್ ಇಂದ ಪಾರ್ ಮಾಡಲು ಹಾಗೂ ಫೈನಲಿಸ್ಟ್ ಆಗಲು ಬಿಗ್ ಬಾಸ್ ಒಂದು ಅವಕಾಶ ನೀಡಿದ್ದು, ಅದರಲ್ಲಿ ಬಿಗ್ ಬಾಸ್ ನೀಡಿದ ಮೊದಲ ಟಾಸ್ಕ್ ನಲ್ಲಿ ಅಭಿಷೇಕ್, ಧನುಷ್, ಕಾವ್ಯ, ರಾಶಿಕಾ ಹಾಗೂ ಗಿಲ್ಲಿ ನಟ
ಈ 5 ಜನರು win ಆಗಿದ್ದು,
ಅವರಿಗೆ ಮತ್ತೊಂದು ಟಾಸ್ಕ್ ನೀಡಿದ್ದು, ಅದರಲ್ಲಿ ರಾಶಿಕಾ ಹಾಗೂ ಕಾವ್ಯ ಅವರು win ಆಗಿದ್ದು, ಈಗ ರಾಶಿಕಾ ಹಾಗೂ ಕಾವ್ಯ ಅವರಿಗೆ ಕೊನೆಯ ಟಾಸ್ಕ್ ಅನ್ನು ನೀಡಲಾಗಿದೆ. ಈ ಟಾಸ್ಕ್ ನಲ್ಲಿ ರಾಶಿಕಾ ಅವರಿಗೆ ಗ್ರೀನ್ ಕಲರ್ ಹಾಗೂ ಕಾವ್ಯ ಅವರಿಗೆ ಯೆಲ್ಲೋ ಕಲರ್ ನೀಡಲಾಗಿದ್ದು, ಯಾರು ತಮಗೆ ನೀಡಿರುವ ಕಲರ್ನ ಪಟ್ಟಿಯನ್ನ ಹೆಚ್ಚು ಬಾಕ್ಸ್ ಮೇಲೆ ಇಟ್ಟಿರುತ್ತಾರೋ ಅವರು ಈ ಟಾಸ್ಕ್ ಅನ್ನ win ಆಗುತ್ತಿದ್ದರು. ಆದರೆ ಕಾವ್ಯ ಅವರು ಟಾಸ್ಕ್ ರೂಲ್ಸ್ ನ ಫಾಲೋ ಮಾಡದೇ ಇರುವ ಕಾರಣದಿಂದಾಗಿ ರಾಶಿಕಾ ಅವರು ಈ ಟಾಸ್ಕ್ ನ win ಆಗಿದ್ದಾರೆ. ಹೌದು, ರಾಶಿಕಾ ಅವರು ಈ ಟಾಸ್ಕ್ ನ win ಆಗಿದ್ದು, ಇವರು ನಾಮಿನೇಷನ್ ಇಂದ ಪಾರಾಗಿದ್ದಷ್ಟೇ ಅಲ್ಲದೆ ಫೈನಲಿಸ್ಟ್ ಸಹ ಆಗಿರುತ್ತಾರೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದ್ದು, ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ 3 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಹಾಗಾದ್ರೆ ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಬಂದ 3 ಸ್ಪರ್ಧಿಗಳು ಯಾರು ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಡಾಗ್ ಸತೀಶ್, ಎರಡನೆಯದಾಗಿ ಮಂಜು ಭಾಷಿಣಿ, ಮೂರನೆಯದಾಗಿ ಅಶ್ವಿನಿ ಎಸ್ಎನ್. ಹೌದು, ಈ 3 ಸ್ಪರ್ಧಿಗಳು ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಯಾವ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕಿತ್ತು ಎನ್ನುವ ನಿಮ್ಮ ಅನಿಸಿಕೆಯನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ please like, share and subscribe to my YouTube channel.